ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ರೆ ಅವ್ರ ಮನೆ ಎಲ್ರಿಗೂ ಏನು ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ದರೂ ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ಏನು ಪಾಠ ಹೇಳಿ ಏನ್ ಪಾಠ ಹೇಳಿ ಏನ್ ಪಾಠ ಹೇಳಿ ಏನ್ ಪಾಠ ಹೇಳಿ ಏನ್ ಪಾಠ ಹೇಳಿ ಪಾಠ ರೋಲಿಂಗ್ ಮಾಡಿ ನೋಡಿ ಗೆಲ್ಲೋ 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 ಬೈ ಬಾರ್ ನೋಡಿ ಗೆಲ್ಲೋ ಗೆಲ್ಲೋ ಪಾಠ ಹೇಳಿ ಪಾಠ ಹೇಳಿ ನಾನು ಕೇಳ್ಲಿ ಅಂತೀನಿ ಗೆಲ್ಲೋ ಪಾಠ ಹೇಳಿ ಪಾಠ ಹೇಳಿ ಗೆಲ್ಲೋ ಪಾಠ ಹೇಳಿ ಈ ಕೇಳ್ನೇ ಪಾಠ ಹೇಳಿ ಈ ಕೇಳ್ನೇ ಪಾಠ ಹೇಳಿ இந்த டி நம்பர் த பக்கமுர நெஞ்ச நம்பர் டி நம்பர் த பக்கமுர நெஞ்சamalthinia டி நம்பர் த பக்கமுர நெஞ்ச ಹೆಸಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತಾರೆ ಸರ್ ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ஏய் பாத்தீங்களா

পাতি মুোৰন ইয়ি নম্বৰ পুৰণি ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಮಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ರಿಗೂ ಹೇಳ್ತೀರಾ ಸರ್ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ એ કે પંજાબ એર બંધ નાય ને બાત રને એ બાત રને એર બંધ બંધ રોલિંગ માડી કેને હે આદિ કેને પાંજે પાંજે કેને કેજી બની હે કેને આદિ કેને டி நம்பர் த பக்க முர எண் ஞா நம்பர் டி நம்பர் த பக்க முர எண் ஞா மல் தெரியா டி நம்பர் த பக்க முர எண் ஞா ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ರೆ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತಾರೆ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ದರೂ ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ಏನು ಮಾತಾಡ್ತೀಯಾ ಏನ್ ಮಾತಾಡ್ನೇ பக்கம் என்ன டி நம்பர் தான் பக்கம் முறை எம் அனுப்பினிய ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯವ್ರ ಮನೆಗೆ ಮತ್ತೆ ಹೋರಾಟಗಾರ ಅವರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತೀರಾ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮನೇಲಿ ಈ ಥರ ಆಗಿದ್ದರೂ ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ये बात है ये बात है यार बात नहीं बात नहीं मत करना बंद कर रोलिंग कर ले नहीं खेल नहीं खेल नहीं बात कर बात कर के नहीं बात कर के के नहीं बात कर के के नहीं बात कर के பக்கம் முறைன் என்னியும் பி நம்பர் பக்கம் ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಮಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ರಿಗೂ ಏನೇಳ್ತೀರಾ ಸರ್ ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ಯಾ ಪಾತೆರಿ ಏ ಪಾತೆರಿ ಏ ಪಾತೆರಿ ಏ ಪಾತೆರಿ ಏ ಪಾತೆರಿ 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 ಪಾ நீ ரி நம்பர் த பக்க முர எண் நிய நம்பர் நீ நம்பர் த பக்க முர எண் நிய மல் தெரியா நீ நம்பர் த பக்க முர எண் ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರಾ ಅವ್ರ ಮನೆ ಎಲ್ರಿಗೂ ಏನು ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ದರೂ ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ये बात है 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 ये பக்கம் முறைன் என் பி நம்பர் பக்கம் ಹೆಸಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತಾರೆ ಸರ್ ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ஏய் பாத்தீங்களா ஏய் பாத்த நான் பாத்தறேன் ஏய் பாத்த நான் பாத்தறேன் பாத்தறேன் மண்டை பின்னா பாத்தறேன் பாத்தறேன் ரோலிங் மாட்டி இது பக்கம் முறைன் என்னியும் பி நம்பர் பக்கம் ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಮಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ರಿಗೂ ಸರ್ ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ದರೂ ನಾನು ಇದೇ ಸ್ಟೆಪ್ ತೊಗೊಳ್ತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ ಏನು ಪಾಠ ಹೇಳಿ ಏನ್ ಪಾಠ ನಾನು ಯಾಕೆ ಪಾಠ ಹೇಳನೆ ಅಯ್ಯೋ ಪಾಠ ಹೇಳನೆ ಮಂಡ ಪಾಠ ಪಾಠ ಹೇಳಿ ಪಾಠ ಪಾಠ ರೋಲಿಂಗ್ ಮಾಡಿ ನೋಡಿ ಗೆಳೆಯೋ ನೋಡಿ ಕೈ ಬಾರದೆ ಕೆಎಲ್ಲಾ ಇದು ಕೆಎಲ್ಲಾ ಪಾಠ ಹೇಳಿ ಪಾಠ ಹೇಳಿ ಪಾಠ ಹೇಳಿ ನಾನು ಕೆಎಲ್ಲಾ ಪಾಠ ಹೇಳಿ ಪಾಠ ಹೇಳಿ ಈ ಕೆಎಲ್ಲಾ ಪಾಠ ಹೇಳಿ முற <laughs> என்ன <laughs> ಎಸ್ ವೀಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ದಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರ ಅವ್ರ ಮನೆ ಎಲ್ರಿಗೂ ಏನು ಹೇಳ್ತಾರೆ ಸರ್ ಏನಿಲ್ಲ ಸರ್ ಇವಾಗ ನಮ್ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ எங்க <laughs> பாத்த முரண் நம்பர் பிரண் என்ஜிஎம் அந்த டி நம்பர் ಹೆಸಕ್ಷಕರೇ ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು ಸರ್ ನಮಸ್ತೆ ಸರ್ ನಮಸ್ತೆ ಮೊದಲನೇದಾಗಿ ಸರ್ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಿಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತೆ ಹೋರಾಟಗಾರರಿಗೆ ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದರೆ ಅವ್ರ ಮನೆ ಎಲ್ಲರೂ ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ ಏನಿಲ್ಲ ಸರ್ ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ એ વાત કરી એ વાત કરી એ વાત ના એ વાત કરી એ વાત કરી એ વાત કરી એ વાત કરી રોલિંગ માંડી આઈ ગયો લે ગયો લે ગયો કાયમ દેખે નહીં વાત કરી વાત કરી વાત કરી કેજી બન બની વાત કરી વાત કરી કેને વાત કરી பக்க முறியா நம்ப